ಬೆಳೆ ಸಮೀಕ್ಷೆ ಸಮಯದಲ್ಲಿ ಅಧಿಕಾರಿಗಳು ಹಾಗೂ ಪಿಆರ್ಒಗಳು ಬೆಳೆಯ ನಿಖರವಾದ ಮಾಹಿತಿಯನ್ನ ಆನ್ಲೈನ್ನಲ್ಲಿ ದಾಖಲಿಸಬೇಕು ಎಂದು ಜಿಲ್ಲಾ ಜಂಟಿ ನಿರ್ದೇಶಕ ಉಮೇಶ್ ಹೇಳಿದ್ದಾರೆ. ಅವರು ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಿದ್ದ 2025-26ನೇ ಸಾಲಿನ ಬೆಳೆ ಸಮೀಕ್ಷೆ ತರಬೇತಿ ಕಾರ್ಯಾಗಾರದಲ್ಲಿ ತರಬೇತುದಾರರಿಗೆ ಮಾಹಿತಿ ನೀಡಿದ್ದಾರೆ.
ರೀತಿ ಎಲ್ಲ ಸ್ವಲ್ಪ ಇಶ್ಯೂಸ್ ಇದ್ದು, ಆ ಎಲ್ಲ ವಿಚಾರಗಳನ್ನ ಬದಲಾವಣೆ ತರ್ತಾ, ಕಾಲಾನುಕಾಲಕ್ಕೆ ಬದಲಾವಣೆ ತರ್ತಾ 2025ರ ಬೆಳೆ ಸಮೀಕ್ಷೆ ಕಾರ್ಯವನ್ನ ಮೊಬೈಲ್ ಆ್ಯಪ್ ಮೂಲಕ ಮಾಡಲಿಕ್ಕೆ ಸರ್ಕಾರ ಅಧಿಸೂಚನೆ. ಇದು ಕೇವಲ ಸಿಂಪಲ್ ಕೆಲಸ ಅಲ್ಲ, ಇದು ಗವರ್ಮೆಂಟ್ ಆರ್ಡರ್ ಮೂಲಕನ ಈಗಾಗಲೇ ಅಧಿಸೂಚನೆಗೊಳಿಸಿದೆ. ಅಧಿಸೂಚನೆ ಪ್ರಕಾರನ ಎರಡು ತರದ್ದು ಬೆಳೆ ಸಮೀಕ್ಷೆ ಕಾರ್ಯ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ನಿಮ್ಗೆಲ್ಲ ಗೊತ್ತಿದೆ, ರೈತರೇ ಸ್ವತಃ ತಾವೇ ಬೆಳೆದಂತ ಬೆಳೆಯನ್ನ ಯಾವ ಬೆಳೆ ಸಮೀಕ್ಷೆ ಕಾರ್ಯ ಹೇಗೆ ನಡೀತಿತ್ತು ಅನ್ನೋದು ಗೊತ್ತಿದೆ. ಪಾಣಿ ಬರೆಯೋ ಕೆಲಸ ಅನ್ನೋದು ಗೊತ್ತಿದೆ. ಇಲ್ಲಿ ಅನೇಕರು ಗ್ರಾಮ ಸಹಾಯಕರಿದ್ದೀರಿ, ನಿಮ್ಗೆಲ್ಲ ಗೊತ್ತಿದೆ. ಬೆಳೆ ನೋಂದಣಿ ಮಾಡ್ತಕ್ಕಂಥದ್ದು ಒಂದನ್ನ ಆ ಪಾಣಿನಲ್ಲಿ ನೋಂದಾಯಿಸ್ತಕ್ಕಂಥ ಕೆಲಸವನ್ನ 3 ತಿಂಗಳ ಕಾಲ ಮುಂಗಾರಿನಲ್ಲಿ ಮಾಡ್ತಿದ್ವಿ. ಒಂದು ಸೆಪ್ಟೆಂಬರ್ನಲ್ಲಿ ಮುಗಿಬೇಕಾಗಿತ್ತು, ಆದ್ರೆ ಅಕ್ಟೋಬರ್ವರೆಗೂ ನಾವು ಮುಂಗಾರು ಬೆಳೆ ಪಾಣಿಯನ್ನ ನಮೂದು ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ತದನಂತರ ಭೂಮಿಗೆ ಅಪ್ಡೇಷನ್ ಮಾಡ್ತಾ ಹೋದ್ವಿ, ಅದೇ ಕೆಲಸವನ್ನ ವೆರಿಫೈ ಮಾಡಿ. ಆದ್ರೆ ನಂತರದಲ್ಲಿ ಬಂದಂತ ಮೊಬೈಲ್ ಆ್ಯಪ್ ಏನಿದೆ ಬೆಳೆ ಸಮೀಕ್ಷೆ, ಅದನ್ನ ಅಧಿಕೃತವಾಗಿ ಬೆಳೆ ಸಮೀಕ್ಷೆನಲ್ಲಿ ಏನು ರೆಕಾರ್ಡ್ ಆಗುತ್ತೆ ಯಥಾವತ್ತು ಪಹಣಿನಲ್ಲಿ ನಮೂದಾಗ್ತಕ್ಕಂಥ ಡಿಜಿಟಲ್ ಪ್ರಕ್ರಿಯೆ ಕಾರ್ಯ ಜಾರಿಯಲ್ಲಿದೆ ಈ ಸ್ಟೇಟ್ ಅಲ್ಲಿ. ಸೊ ಹೊಸದಾಗಿ ಯಾರು ಹೋಗ್ಬಿಟ್ಟು ಪಾಣಿ ಬರೀತಕ್ಕಂಥ ಕೆಲಸ ನಾವು ಮಾಡ್ತಿಲ್ಲ. ಪಾಣಿ ಬರೀತಕ್ಕಂಥ ಕೆಲಸನೇ ಡಿಜಿಟಲ್ ವ್ಯವಸ್ಥೆಗೆ ಮೊಬೈಲ್ ಆ್ಯಪ್ ಮೂಲಕ ಬಂದಿದೆ, ಬಹಳ ಸರಳ. ಸೊ ಇದ್ರದ್ದು ಉದ್ದೇಶ ಏನಿತ್ತು ಅನ್ನೋದು ನಾನು ಹೇಳಿದ್ದೀನಿ. ಎರಡನೇದು, ಇದ್ರ ಉಪಯೋಗ ಏನು ರೈತರಿಗಿರ್ಬೋದು ಅಥವಾ ನಮ್ಮೆಲ್ರಿಗೂ ಇರ್ಬೋದು. ಒಂದು ಅತ್ಯಂತ ಸೂಕ್ಷ್ಮವಾದಂತ ಕೆಲಸ ಏನಂದ್ರೆ, ಈ ದೇಶದಲ್ಲಿ ಯಾವ್ದಾದ್ರೂ ಯೋಜನೆಗಳನ್ನ ರೂಪಿಸ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅಂಕಿಅಂಶಗಳು ಬಹುಮುಖ್ಯ. ಅಂಕಿಅಂಶಗಳು ಅಂದ್ರೆ ಯಾವುದು? ಕೃಷಿ ಅಂಕಿಅಂಶಗಳು ಬಹುಮುಖ್ಯ. ಅದರಲ್ಲಿ ಯಾವ ಹಂಗಾಮಿನಲ್ಲಿ ಯಾವ ಬೆಳೆಗಳು ಎಷ್ಟು ವಿಸ್ತೀರ್ಣದಲ್ಲಿ ಆವರಿಸಿದೆ ಅನ್ನೋ ಒಂದು ಕಾರ್ಯವನ್ನ ಸಮೀಕ್ಷೆಯ ಮೂಲಕ, ಭೌತಿಕವಾಗಿ ಸಮೀಕ್ಷೆ ಮೂಲಕ ಕೈಗೊಳ್ಳುತ್ತ ಕಾರ್ಯದ ಬದಲಾಗಿ ಡಿಜಿಟಲ್ ರೂಪದಲ್ಲೇನ ಕೈಗೊಳ್ತಾ ಇದ್ದೀವಿ. ಇದ್ರದ್ದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಅಕ್ಯುರೇಸಿ. ಹೇಗೆ ಅಕ್ಯುರೇಸಿ ಅಂತ ನೀವು ಕೇಳ್ಬೋದು. ಇದು ಆಯಾ ಕ್ಷೇತ್ರದಲ್ಲೇ ಹೋಗಿ ನಿಂತು GPS enable ಆಗಿ ನಂತರ ನಾವು ನಿಂತಿರ್ತಕ್ಕಂಥ ಸರ್ವೆ ನಂಬರ್, ನಾವು ನಿಂತಿರ್ತಕ್ಕಂಥ ಇಸ್ಸ ಕೋಡು ಅದೇನಾ ಅಂತ ಕನ್ಫರ್ಮೇಶನ್ ಆದ್ಮೇಲೆ ಅಷ್ಟೇ ಅದು ಮುಂದಕ್ಕೆ ಯಾವ ಬೆಳೆಗಳು ಅಂತ ನಮೂದು ಮಾಡ್ಲಿಕ್ಕೆ ತಗೊಳುತ್ತೆ ಒಂದು. ಎರಡನೇದು, ಯಾವ ಬೆಳೆ ಎಷ್ಟು ವಿಸ್ತೀರ್ಣದಲ್ಲಿ ಆವರಿಸಿದೆ ಅನ್ನೋದನ್ನ ಖುದ್ದು ರೈತರ ಸಮ್ಮುಖದಲ್ಲಿ ಅಥವಾ ರೈತರು ಇಲ್ದಿದ್ರು ಪರವಾಗಿಲ್ಲ, ನೀವುಗಳೇ ಯಾವ ಬೆಳೆ ಅನ್ನೋದನ್ನ ಸ್ಪಷ್ಟವಾಗಿ ಫೋಟೋ ತೆಗೆಯೋದ್ರ ಮೂಲಕ 1, 2, 3 ಫೋಟೋಸ್ ಅವಕಾಶ ಇದೆ, ಅದು ನಿಮ್ಗೆಲ್ಲ ಗೊತ್ತಿದೆ, ಮಾಡ್ತಾ ಇರ್ತೀರಿ. 3 ಫೋಟೋಸ್ನು ಸಹ ವಿವಿಧ ಆಂಗಲ್ ಅಲ್ಲಿ ಒಂದು ಇಳುವರಿ ಇರ್ತಕ್ಕಂಥದ್ದಾದ್ರೆ ಇಳುವರಿ ಕಾಣ್ತಕ್ಕಂಥ, ಅಂದ್ರೆ ಉದಾಹರಣೆಗೆ ಫಸಲು ಬಂದಿದೆ, ಆ ಫಸಲು ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಬಾಳೆ ಇರ್ಬೋದು, ಫಸಲು ಬಂದಿದೆ ಫಸಲು, ಇಲ್ಲ ಅಂತ ಅಂದ್ರೆ ಮಾಮೂಲಿ ಬೆಳವಣಿಗೆ ಅಂತಂದ್ರೆ ಬೆಳವಣಿಗೆ ಅಂತ. ಈ ರೀತಿ 1 2 3 ಫೋಟೋಗಳನ್ನ ತೆಗೆದು ಅಪ್ಲೋಡ್ ಮಾಡೋದ್ರ ಮೂಲಕ ಬೆಳೆಯನ್ನ ದೃಢೀಕರಿಸ್ತಾ ಇದ್ದೀವಿ. ಆನ್ ಸ್ಪಾಟ್ ಅಲ್ಲಿ ಇಂಥದ್ದೇ ಬೆಳೆ ಬರ್ದಿದ್ದಾರೆ, ಬೆಳೆದಿದ್ದಾರೆ ಅಂತ. ಇನ್ನು ಮೂರನೇದು ವಿಸ್ತೀರ್ಣ. ವಿಸ್ತೀರ್ಣ ನಾವು ಇಷ್ಟು ದಿನ ಜಮೀನ್ಗೆ ಹೋದಾಗ ಅಂದಾಜು ಮಾಡ್ತಿದ್ವಿ. ಯಾರು ಹೋಗ್ಬಿಟ್ಟು ನಾವು ಅಳತೆ ತಗೊಂಡು ಇಷ್ಟು ವಿಸ್ತೀರ್ಣದಲ್ಲಿ ಆಗಿದೆ ಅಥವಾ ಇಷ್ಟು ವಿಸ್ತೀರ್ಣದಲ್ಲಿ ಅಂತ ರೈತ ಹೇಳಿದ ಮೇಲೆ ನಮೂದು ಮಾಡ್ಕೊಂಡು ಈ ಅಂದಾಜ್ ಮೇಲೆ ಹೋಗ್ತಿತ್ತು. ಈ ಸಾರಿ ಅಂದಾಜಿಲ್ಲ. ಈ ಸಾರಿ ಎಲ್ಲ ಬೆಳೆ ಸಮೀಕ್ಷೆ ಆಪ್ ಬಂದಾಗಿಂದ ಅಂದಾಜಿಲ್ಲ. ಕ್ಲಿಯರ್ ಕಟ್ ಆಗಿ ಅದು ವಿಸ್ತೀರ್ಣ ಎಷ್ಟಿದೆ ಅನ್ನೋದನ್ನ ನಿಮ್ಮ ಆಪ್ ಅಲ್ಲೇ ತೋರಿಸುತ್ತದು. ಪರ್ಟಿಕ್ಯುಲರ್ ಸರ್ವೆ ನಂಬರ್ ಕೋಡ್ ಕೊಟ್ಟ ತಕ್ಷಣ 1 ಎಕರೆ 10 ಗುಂಟೆ ಇದೆ, 1 ಎಕರೆ 10 ಗುಂಟೆ ಅಂತ ತೋರಿಸುತ್ತೆ.
ಇನ್ನು ರೈತರು ಬೆಳೆ ಸಮೀಕ್ಷೆಗೆ ಆಕ್ಷೇಪಣೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 15ರವರೆಗೂ ಆಕ್ಷೇಪಣಾ ಅರ್ಜಿ ಸಲ್ಲಿಸಲು ರೈತನಿಗೆ ಅವಕಾಶವಿದೆ. ಆದ್ದರಿಂದ ಪಿಆರ್ಗಳು ಹಾಗೂ ಮೇಲ್ವಿಚಾರಣಾಧಿಕಾರಿಗಳು ಬೆಳೆ ಸಮೀಕ್ಷೆಯಲ್ಲಿ ಯಾವುದೇ ಲೋಪದೋಷ ಆಗದಂತೆ ಸ್ಥಳಕ್ಕೆ ತೆರಳಿ ಖುದ್ದಾಗಿ ದತ್ತಾಂಶ ದಾಖಲಿಸಬೇಕು. ಇದೇ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ಜೆ ಅಶೋಕ್, ತೋಟಗಾರಿಕಾ ಅಧಿಕಾರಿ ರಾಜು ನಾಯ್ಕ್, ರೇಷ್ಮೆ ಇಲಾಖೆ ಅಧಿಕಾರಿಗಳು ತಿಪ್ಪೇಸ್ವಾಮಿ, ಜೀವನ್, ಮಂಜುನಾಥ್, ಕೃಷಿ ತಾಂತ್ರಿಕ ಅಧಿಕಾರಿ ಮೇಘನಾ, ಗುರುಪ್ರಸಾದ್, ಇನ್ನು ತಾಲೂಕು ಮಟ್ಟದ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಪಿಆರ್ಒಗಳು ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು.
ಈ ಪ್ರೊಸೆಸ್ಗೆ ಬೆಳೆ ಸಮೀಕ್ಷೆ ಕಾರ್ಯಕ್ಕೆ ಹೊಸಬ್ರು ಅನ್ನೋರು ಇದ್ದೀರಾ? ಸ್ವಲ್ಪ ಕೈ ಮೇಲ್ ಮಾಡ್ತೀರಾ? ನಾನು ಹೊಸಬ್ರು ಸರ್, ನಂಗೆ ಗೊತ್ತಿಲ್ಲ ಅನ್ನೋರು. 1 2 ಅಷ್ಟೇ. ಓಕೆ. ಸೊ ಉಳಿದವ್ರಿಗೆ ನಾವು ವಿಸ್ತೃತವಾಗಿ ಹೇಳತಕ್ಕಂಥ ಅವಶ್ಯಕತೆ ಇಲ್ಲ. ಇದು ತಮ್ಗೆಲ್ಲ ಗೊತ್ತಿದೆ, 2017ರಲ್ಲಿ ಪ್ರಾರಂಭಗೊಂಡಿದ್ದು ಆ ಡಿಜಿಟಲ್ ವ್ಯವಸ್ಥೆ ಮೂಲಕ.